ramesh jarkiholi ವಿರುದ್ಧ FIR ದಾಖಲಾಗಿದೆ. ಸೆಕ್ಷನ್ ನಾನೂರ ಇಪ್ಪತ್ತರ ಅಡಿಯಲ್ಲಿ ರಮೇಶ್ ಜಾರಕಿಹೊಳಿ ವಿರುದ್ಧವಾಗಿ FIR ದಾಖಲಾಗಿದೆ. ಇಲ್ಲಿ ಎ ಒನ್ ಆರೋಪಿಯಾಗಿ ಗುರುತಿಸಿಕೊಳ್ತಾರೆ ರಮೇಶ್ ಜಾರಕಿಹೊಳಿ. ಬೆಂಗಳೂರಿನ ವಿವಿಪುರಂ ಠಾಣೆಯಲ್ಲಿ FIR ದಾಖಲಾಗಿರೋದು. ಕಾರಣ ಬ್ಯಾಂಕ್ ಸಾಲ ಮರುಪಾವತಿ ಮಾಡದೆ ವಂಚನೆ ಆರೋಪ ಇವರ ಮೇಲಿದೆ. ಕಾರ್ಖಾನೆ ಪರವಾಗಿ ನಾನೂರ ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ಸಾಲ ಮಾಡಿದ್ರು, ಅದು ಬಾಕಿ ಇದೆ. ಕಾರ್ಖಾನೆ ಸ್ಥಾಪನೆ, ವಿಸ್ತರಣೆ, ನಿರ್ವಹಣೆ ಅಂತ ಸಾಲ ಮಾಡಿದ್ದಾರೆ. ಗೋಕಾಕ್ನಲ್ಲಿರೋ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಫ್ಯಾಕ್ಟರಿ ಇದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಸಾಲವನ್ನ ಮಾಡಿದ್ದಾರೆ. ಸಹಕಾರಿ ಅಪೆಕ್ಸ್ ಬ್ಯಾಂಕ್ನಿಂದ ಸಾಲವನ್ನ ಪಡೆದಿದ್ರು, ಅದನ್ನ ಪಾವತಿ ಮಾಡಿಲ್ಲ. ಸಾಲ ತೀರಿಸದೆ ವಂಚನೆ ಮಾಡಿದ್ದಾರೆ ಅನ್ನೋದಾಗಿ ದೂರು ಕೂಡ ದಾಖಲಾಗಿದೆ. ದೂರು ಕೊಟ್ಟಿರೋದು ಬ್ಯಾಂಕ್ ಮ್ಯಾನೇಜರ್ ರಾಜಣ್ಣ ಅವರು ದೂರನ್ನ ದಾಖಲು ಮಾಡಿದ್ದಾರೆ.
ಚಾಮರಾಜಪೇಟೆ ಸಹಕಾರಿ ಬ್ಯಾಂಕ್ನಲ್ಲಿ ಸಾಲ, ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ಇವರು ತೆಗೆದುಕೊಂಡಿರುವಂತಹ ಸಾಲ ಎರಡ್ ಸಾವಿರದ ಹದಿಮೂರರಿಂದ ಹದಿನೇಳರವರೆಗೆ ಸುಮಾರು ನಾಲ್ಕು ವರ್ಷ ಇನ್ನೂರ ಮೂವತ್ತೆರಡು ಕೋಟಿ ಎಂಬತ್ತೆಂಟು ಲಕ್ಷ ಸಾಲ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಾನೂರ ಮೂವತ್ತೊಂಬತ್ತು ಕೋಟಿ ಏಳು ಲಕ್ಷ ಸಾಲ ಬಾಕಿ ಇದೆ ಅಂತ ಈಗ FIR ಆಗಿದೆ. ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ಇದೀಗ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ FIR ಆಗಿರುವಂತದ್ದು, ಅಂದ್ರೆ ಎಷ್ಟು ಸಾಲ, ಯಾವ ಕಾರಣಕ್ಕೆ ಪಡೆದಿರುವಂತದ್ದು, ಸದ್ಯಕ್ಕೆ ಅಪ್ಡೇಟ್ ಏನಿದೆ ಅಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಅವಿನಾಶ್, ಬೆಂಗಳೂರಿನ ಚಾಮರ ಬೆಂಗಳೂರಿನ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ವಿರುದ್ಧ FIR ದಾಖಲಾಗಿರ್ತಕ್ಕಂಥದ್ದು. FIR ನಲ್ಲಿ ಪ್ರಮುಖ ಅಂಶಗಳನ್ನು ಗಮನಿಸೋದಾದ್ರೆ, ರಮೇಶ್ ಜಾರಕಿಹೊಳಿ ಈ ಒಂದು ಬ್ಯಾಂಕ್ನ ಈ ಒಂದು ಮೈಶುಗರ್ ಶ್ರೀ ಸೌಭಾಗ್ಯಲಕ್ಷ್ಮಿ ಮೈಶುಗರ್ಸ್ ಕಂಪನಿ ಏನಿದೆ, ಈ ಒಂದು ಕಂಪನಿಯ ಅಧ್ಯಕ್ಷರು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಕಂಪನಿಯಲ್ಲಿ ವಸಂತ ವಿ ಪಾವಡೆ ಹಾಗೂ ಶಂಕರ್ ಪಾವಡೆ ಎಂಬುವರು ಕೂಡ ನಿರ್ದೇಶಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅಂದರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೇಳರವರೆಗೂ ಕೂಡ ಹಂತ ಹಂತವಾಗಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಏಳು ಎಂಬತ್ತೆಂಟು ಲಕ್ಷಗಳನ್ನು ಇವರು ಸಾಲವಾಗಿ ಹಂತ ಹಂತವಾಗಿ ಪಡೆದಿರ್ತಾರೆ. ತದನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ನಾನೂರ ಮೂವತ್ತೊಂಬತ್ತು ಕೋಟಿ ಏಳು ಲಕ್ಷ ರೂಪಾಯಿಗಳು ಬಾಕಿ ಮೊತ್ತವಾಗಿರುತ್ತೆ. ಈ ಒಂದು ಸಾಲವನ್ನು ಮರುಪಾವತಿ ಮಾಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ನ ಮ್ಯಾನೇಜರ್ ಅವರು ಈಗಾಗಲೇ ದೂರನ್ನು ನೀಡಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ I P C section four nought six ಹಾಗೂ ಫೋರ್ ಟ್ವೆಂಟಿ ಅಡಿಯಲ್ಲಿ ಮಾಜಿ ಸಚಿವ ಹಾಗೂ ಶಾಸಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಶ್ರೀ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ಈ ಒಂದು ಕಂಪನಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈಗಾಗಲೇ ಇವರ ವಿರುದ್ಧ ಈಗಾಗಲೇ ಮೂರು ಜನರ ವಿರುದ್ಧ FIR ದಾಖಲಾಗಿರ್ತಕ್ಕಂಥದ್ದು.
ಓಕೆ,
ರಮೇಶ್ ಜಾರಕಿಹೊಳಿ ವಿರುದ್ಧ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್.